ಇವತ್ತು ಶಾಸಕರ ಜನಸ್ಪಂದನ, ಇದನ್ನು ಒಂದು ಭಾರತದ 79ನೇ ಈ ಒಂದು ಸ್ವಾತಂತ್ರ್ಯ ದಿನೋತ್ಸವದ ನೆನಪಿನಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮರಣೆಯನ್ನು ನೆನಪು ಮಾಡಿಕೊಳ್ತಾ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಯಾಕೆ ಅಂತಂದರೆ ಈ ಕಾರ್ಯಕ್ರಮ ಬಹಳ ಅಪರೂಪ. ಬೇರೆ ಬೇರೆ ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತವೆ. ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿಗಳು ಬಂದಿಲ್ಲ, ಆದರೆ ಅವರ ಆಶೀರ್ವಾದ ಕೇಳಿದ್ದಾರೆ. ಆಮೇಲೆ ಇವತ್ತು ಉದ್ಘಾಟನೆ ಮಾಡಿದಂಥ ನಮ್ಮ ಶ್ರೀ ಮಿತ್ತಲ್ ಕೋಟ್ ಅವರು, ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಚೇರ್ಮನ್ ರವರು, ಅವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಡಾಕ್ಟರ್ ಶ್ರೀ MD ಲಕ್ಷ್ಮೀನಾರಾಯಣರವರೇ, ಸ್ವಾಗತ ಕೋರಿದಂಥ ಸದಾಶಿವರವರೇ, ಹಾಗೂ ಈ ಪತ್ರಿಕೆಯನ್ನು ತಾವು ಸಂಪಾದನೆ ಮಾಡ್ತಾ ಇದ್ದೀರಾ, ಮತ್ತು ಕನಕರಾಜರವರೇ, ಜಾಣಗೆರೆಯವರು ಬಂದಿಲ್ಲ, ಮಂಜುನಾಥ್ರವರೇ, ಜಯಣ್ಣವರೇ, ವೀರಸಂಗಯ್ಯನೂ ಬಂದಿಲ್ಲ, ಅವರೆಲ್ಲ ಆಸ್ಪತ್ರೆಯಲ್ಲಿ, ಅವರಿಗೆ ಆರೋಗ್ಯ ಸರಿಯಿಲ್ಲ. ಹಾಗೂ ಎದುರಿಗೆ ಕುಳಿತಿರುವ ಎಲ್ಲ ನನ್ನ ಪ್ರೀತಿಯ ಹಿರಿಯ ಕಿರಿಯ ಬಂಧುಗಳೇ, ತಾಯಿಯಂದಿರೇ, ಸೋದರಿಯರೇ, ಇವತ್ತು ಈ ಪತ್ರಿಕೆಯ ಬಗ್ಗೆ ಬಹಳಷ್ಟು ಹೇಳೋದಿರ್ತದೆ. ಸ್ವಾತಂತ್ರ್ಯ, ದೇಶ ಮತ್ತು ಪತ್ರಿಕೆ ಮತ್ತು ಡಾಕ್ಟರ್ APJ Abdul Kalam, ಇವರ ಸುತ್ತಮುತ್ತ ಒಂದೇ ವಿಷಯ ಇರ್ತದೆ. ಇವರನ್ನು ಒಬ್ಬರನ್ನು ಬಿಟ್ಟು ಒಂದು ವಿಷಯ ಬಿಟ್ಟು ಇನ್ನೊಂದು ವಿಷಯ ಇಲ್ಲ. ಯಾಕೆ ಅಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸ್ವಾತಂತ್ರ್ಯ ಪಡೆದ ನಂತರ ನಾವು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದನ್ನು ನಿರ್ಧಾರ ಮಾಡಿದಂಥರು ನಮ್ಮ ಹೆಮ್ಮೆಯ ರಾಷ್ಟ್ರಪತಿ APJ Abdul Kalam ಅವರು. ಅವರೊಬ್ಬ ವಿಜ್ಞಾನಿಯಾಗಿ, ಬರೀ ವಿಜ್ಞಾನಿಯಾಗಿ ತಂತ್ರಜ್ಞಾನದಲ್ಲಿ ಅಷ್ಟೇ ಅಲ್ಲ, ಈ ದೇಶದ ಆಗುಹೋಗುಗಳ ಬಗ್ಗೆ ಅವರೊಂದು ಸರಿಯಾದ ಕಲ್ಪನೆಯನ್ನು ಇಟ್ಕೊಂಡಿದ್ರು. ಅವ್ರು ಏನು ಹೇಳ್ತಿದ್ರು ಅಂದರೆ, ತುಮ್ ಸೋನಾ ಹೈ ಲೇಕಿನ್, ಈ ಕನ್ನಡದಲ್ಲಿ ಹೇಳಬೇಕಾದ್ರೆ ನೀವು ನಿದ್ದೆ ಮಾಡಬೇಕು, ಆದರೆ ಈ ರಾತ್ರಿಯಲ್ಲಿ ಮಂಪರು ಹಿಡಿದು ನಿದ್ದೆ ಮಾಡ್ತಿರಲ್ಲ ಅದಲ್ಲ, ನಾನು ಏನು ಮಾಡ್ತೀನಿ ಅನ್ನೋದನ್ನು ನಿದ್ದೆಗೆಡಬೇಕು, ಆದರೆ ಯಾವುದೋ ವಿಷಯದಲ್ಲೆಲ್ಲ ಈ ದೇಶಕ್ಕಾಗಿ ನಾನು ಏನು ಮಾಡ್ತೀನಿ ಅನ್ನೋದರ ಚಿಂತೆಯಲ್ಲಿ ನಾವು ನಿದ್ದೆಗೆಡಬೇಕಾಗ್ತದೆ ಅನ್ನೋ ಮಾತನ್ನು ನಿದ್ದೆ ವಿಚಾರದಲ್ಲಿ ಹೇಳ್ತಾರೆ. ನಾವು ನಿದ್ರೆ ಮಾಡಬೇಕು, ಆದರೆ ಸದಾ ಎಚ್ಚರದಿಂದಿರಬೇಕು. ಯಾವ ವಿಷಯದಲ್ಲಿ ಅಂದರೆ ನಾವು ಪಡೆದಿರುವಂಥ ಸ್ವಾತಂತ್ರ್ಯವನ್ನು ಈ ದೇಶ ಹೇಗೆ ಅನುಭವಿಸಬೇಕು, ಮುಂದಿನ ಪೀಳಿಗೆಗೆ ಹೇಗೆ ನಾವು ದಾಟಿಸಬೇಕು ಅನ್ನೋ ಇಂಥ ವಿಚಾರವನ್ನು ಉನ್ನತ ಮಟ್ಟದಲ್ಲಿರುವಂಥ ಇವರು ರಾಷ್ಟ್ರಪತಿಗಳು ಮತ್ತು ಪ್ರಧಾನಿ ಮತ್ತು ಬೇರೆ ಬೇರೆ ಸಂಸದರು, ಶಾಸಕರು ಮತ್ತು ಪತ್ರಕರ್ತರು. ಯಾಕೆಂದರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅದು ಎಲ್ಲದಕ್ಕಿಂತ ನಾಲ್ಕನೇ ಅಂಗವಾದಂಥ ಪಿಲ್ಲರ್ ಆದಂಥ ಪತ್ರಿಕಾರಂಗ, ಇವರು ಆಲೋಚನೆ ಮಾಡಲೇಬೇಕಾಗುತ್ತೆ.